ರಾಜ್ಯ ಸರ್ಕಾರ ಬರೋದು ಬಾಕಿ ಇದೆ. ಆಮೇಲೆ ನಮ್ಗೆ ಎರಡು ಸಾವಿರ ಕೋಟಿಯಷ್ಟು ರಾಜ್ಯ ಸರ್ಕಾರ ನಮಗೆ ಸಾಲ ಕೊಡಿಸಿ ರಾಜ್ಯ ಸರ್ಕಾರನೇ ತೀರಿಸ್ತಾ ಇದೆ. ನಮಗೇನು ಬರ್ಡನ್ ಇಲ್ಲ. ಎರಡು ಸಾವಿರ ಕೋಟಿ ಸಾಲ ತಗೊಳ್ಳೋಕೆ ಕೇಳಿದ್ದಾರೆ, ರಾಜ್ಯ ಸರ್ಕಾರನೇ ತೀರಿಸ್ತಾರೆ. ಅಂದರೆ ನಮ್ಗೆ ಉಚಿತವಾಗಿ ಎರಡು ಸಾವಿರ ಕೊಟ್ಟಾಗೆ.
ಸರ್ ಈಗ
ಆಮೇಲೆ ಇದು ನಮ್ಮ ಟ್ಯಾಕ್ಸು, ಮೋಟ್ರ್ ವೆಹಿಕಲ್ ಟ್ಯಾಕ್ಸ್ ಇದೆಯಲ್ಲ, ಏಳ್ನೂರು ಕೋಟಿ ಎರಡು ವರ್ಷದಿಂದ ಎಕ್ಸಮ್ಷನ್ ಕೊಡ್ತಾಯಿದ್ದಾರೆ. ಈ ವರ್ಷವೂ ಕೂಡ ಕೊಡ್ತಾರೆ.
ಸರ್ ಈಗ ಹೊಸ ಬಸ್ಗಳನ್ನ ಖರೀದಿ ಮಾಡ್ತೀರಿ, ಆದ್ರೆ ವಿಜಾಪುರಕ್ಕೆ ಬೆಂಗಳೂರಾಗ ಹೊಡೆದು ಬಿಟ್ಟು ಬಸ್ ಕಳಿಸ್ತೀರಿ. ನಮ್ಮ ಜಿಲ್ಲೆಗೆ ಹೊಸ ಬಸ್ ಯಾಕೆ ಕೊಡ್ತಾ ಇಲ್ಲ?
ಸರ್ ಆಮೇಲೆ
ಈಗ ನಾವು ಬಿಜಾಪುರ ಕಲ್ಯಾಣ ಕರ್ನಾಟಕಕ್ಕೆ ಅಂತ ಕೊಡ್ತೀವಿ. ಕಲ್ಯಾಣ ಕರ್ನಾಟಕ ಎಲ್ಲೆಲ್ಲಿ ಅವಶ್ಯಕತೆ ಇದೆ ನೋಡಿಕೊಂಡು ಎಮ್ ಡಿ ಅವರು ಕೊಡ್ತಾರೆ. ಬಿಜಾಪುರಕ್ಕೂ ಕೊಡ್ತೀವಿ.
ಅಲ್ಲ, ಹೊಸ ಬಸ್ ಬರೀ ಬೆಂಗಳೂರಿಗೆ
ಅಲ್ಲ ಸರ್,
ಆಮೇಲೆ
ಇಟ್ಕೋತೀರಿ.
ಕಲ್ಯಾಣ ಕರ್ನಾಟಕಕ್ಕೆ ಅಂತೇಳಿ ಕೊಟ್ಟಲ್ಲಿ ಅದ್ರ ಪಾಲು ವಿಜಯಪುರ ಜಿಲ್ಲೆಗೂ ಬೇಕಲ್ಲ ಸರ್?
ಇಲ್ಲ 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 ಆಮೇಲೆ ಇನ್ನೊಂದು ಎಲ್ಲ ಒಂದು ನಿಮಿಷ, ಎಲ್ಲ ಸ್ವಾಯತ್ತ ಸಂಸ್ಥೆಗಳೀಗ ಈಗ ನಾನು ಎರಡನೇ ಸರಿ ಮಿನಿಸ್ಟರ್ ಆದಮೇಲೆ ಎಲ್ಲ ಸ್ವಾಯತ್ತ ಸಂಸ್ಥೆಗಳು ಮಾಡಿಬಿಟ್ಟಿದ್ದೀವಿ. ಬಸ್ ಕೊಂಡ್ಕೊಳ್ಳೋದು ಅವರೇ. ಆಮೇಲೆ ಏನೇನು ಪ್ರೊಕ್ಯೂರ್ಮೆಂಟ್ ಎಲ್ಲ ಮೊದಲು ಕೆ ಎಸ್ ಆರ್ ಟಿ ಸಿಲಿ ಮಾಡೋರು ನಾಲ್ಕು ಕಾರ್ಪೊರೇಷನ್ಗೆ, ಅದೆಲ್ಲ ಡಿಸೆಂಟ್ರಲೈಸ್ ಮಾಡಿಬಿಟ್ವಿ.
ಸರ್ ಎಲ್ಲ ಗುದ್ದಾಟದ
ರಿಕ್ರೂಟ್ಮೆಂಟೂ ಅವರೇ. ರಾಜ್ಯ ಸರ್ಕಾರ ಬರೋದು ಬಾಕಿ ಇದೆ. ಆಮೇಲೆ ನಮ್ಗೆ ಎರಡು ಸಾವಿರ ಕೋಟಿಯಷ್ಟು ರಾಜ್ಯ ಸರ್ಕಾರ ನಮಗೆ ಸಾಲ ಕೊಡಿಸಿ ರಾಜ್ಯ ಸರ್ಕಾರನೇ ತೀರಿಸ್ತಾ ಇದೆ. ನಮಗೇನು ಬರ್ಡನ್ ಇಲ್ಲ. ಎರಡು ಸಾವಿರ ಕೋಟಿ ಸಾಲ ತಗೊಳ್ಳೋಕೆ ಕೇಳಿದ್ದಾರೆ, ರಾಜ್ಯ ಸರ್ಕಾರನೇ ತೀರಿಸ್ತಾರೆ. ಅಂದರೆ ನಮ್ಗೆ ಉಚಿತವಾಗಿ ಎರಡು ಸಾವಿರ ಕೊಟ್ಟಾಗೆ.
ಸರ್ ಈಗ
ಆಮೇಲೆ ಇದು ನಮ್ಮ ಟ್ಯಾಕ್ಸು, ಮೋಟ್ರ್ ವೆಹಿಕಲ್ ಟ್ಯಾಕ್ಸ್ ಇದೆಯಲ್ಲ, ಏಳ್ನೂರು ಕೋಟಿ ಎರಡು ವರ್ಷದಿಂದ ಎಕ್ಸಮ್ಷನ್ ಕೊಡ್ತಾಯಿದ್ದಾರೆ. ಈ ವರ್ಷವೂ ಕೂಡ ಕೊಡ್ತಾರೆ.
ಸರ್ ಈಗ ಹೊಸ ಬಸ್ಗಳನ್ನ ಖರೀದಿ ಮಾಡ್ತೀರಿ, ಆದ್ರೆ ವಿಜಾಪುರಕ್ಕೆ ಬೆಂಗಳೂರಾಗ ಹೊಡೆದು ಬಿಟ್ಟು ಬಸ್ ಕಳಿಸ್ತೀರಿ. ನಮ್ಮ ಜಿಲ್ಲೆಗೆ ಹೊಸ ಬಸ್ ಯಾಕೆ ಕೊಡ್ತಾ ಇಲ್ಲ?
ಸರ್ ಆಮೇಲೆ
ಈಗ ನಾವು ಬಿಜಾಪುರ ಕಲ್ಯಾಣ ಕರ್ನಾಟಕಕ್ಕೆ ಅಂತ ಕೊಡ್ತೀವಿ. ಕಲ್ಯಾಣ ಕರ್ನಾಟಕ ಎಲ್ಲೆಲ್ಲಿ ಅವಶ್ಯಕತೆ ಇದೆ ನೋಡಿಕೊಂಡು ಎಮ್ ಡಿ ಅವರು ಕೊಡ್ತಾರೆ. ಬಿಜಾಪುರಕ್ಕೂ ಕೊಡ್ತೀವಿ.
ಅಲ್ಲ, ಹೊಸ ಬಸ್ ಬರೀ ಬೆಂಗಳೂರಿಗೆ
ಅಲ್ಲ ಸರ್,
ಆಮೇಲೆ
ಇಟ್ಕೋತೀರಿ.
ಕಲ್ಯಾಣ ಕರ್ನಾಟಕಕ್ಕೆ ಅಂತೇಳಿ ಕೊಟ್ಟಲ್ಲಿ ಅದ್ರ ಪಾಲು ವಿಜಯಪುರ ಜಿಲ್ಲೆಗೂ ಬೇಕಲ್ಲ ಸರ್?
ಇಲ್ಲ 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 ಆಮೇಲೆ ಇನ್ನೊಂದು ಎಲ್ಲ ಒಂದು ನಿಮಿಷ, ಎಲ್ಲ ಸ್ವಾಯತ್ತ ಸಂಸ್ಥೆಗಳೀಗ ಈಗ ನಾನು ಎರಡನೇ ಸರಿ ಮಿನಿಸ್ಟರ್ ಆದಮೇಲೆ ಎಲ್ಲ ಸ್ವಾಯತ್ತ ಸಂಸ್ಥೆಗಳು ಮಾಡಿಬಿಟ್ಟಿದ್ದೀವಿ. ಬಸ್ ಕೊಂಡ್ಕೊಳ್ಳೋದು ಅವರೇ. ಆಮೇಲೆ ಏನೇನು ಪ್ರೊಕ್ಯೂರ್ಮೆಂಟ್ ಎಲ್ಲ ಮೊದಲು ಕೆ ಎಸ್ ಆರ್ ಟಿ ಸಿಲಿ ಮಾಡೋರು ನಾಲ್ಕು ಕಾರ್ಪೊರೇಷನ್ಗೆ, ಅದೆಲ್ಲ ಡಿಸೆಂಟ್ರಲೈಸ್ ಮಾಡಿಬಿಟ್ವಿ.
ಸರ್ ಎಲ್ಲ ಗುದ್ದಾಟದ.
ರಿಕ್ರೂಟ್ಮೆಂಟೂ ಅವರೇ.